ನಮಸ್ಕಾರ. ನಮ್ಮ ಇತ್ತೀಚಿನ ಒಂದು ನಾಟಕ ಮಾಡಿದ್ವಿ, ಅದರಲ್ಲಿ ಒಂದು ಮಾತಿತ್ತು, ಒಂದು ಪದ್ಯ. ಏನ್ ಮಾಡೋಣ, ಹೆಸರು ಲೈಟ್ ಸಾಕಾಗಲ್ವಾ? ಓಕೆನಾ? ನೋಡಿ, ಒಂದು ಪದ್ಯ ಇದೆ, ಅದೇನು ಹೇಳುತ್ತೆ ಅಂದ್ರೆ, ನಮ್ಮ ದೇಹಕ್ಕಾದ ಗಾಯಗಳಿದೆಯಲ್ಲ ಅದು ಸುಮ್ಮನಿದ್ರು ವಾಸಿ ಆಗ್ಬಿಡುತ್ತೆ. ಆದ್ರೆ ಒಂದು ಸಮಾಜಕ್ಕಾದ ಗಾಯ ಇದೆಯಲ್ಲ, ನಾವು ಸುಮ್ಮನಿದ್ದಷ್ಟು ಜಾಸ್ತಿ ಆಗುತ್ತೆ. ನನಗೆ ಈ ಉತ್ಸವನ ಸಿನಿಮಾದ ಬಗ್ಗೆ ಬಹಳ ದಿನಗಳಿಂದ ನನಗೆ ತೋರಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದ ಹುಡುಗ. ಹಲವು ಕಾರಣಗಳಿಂದ ನಾನು ಬೇರೆ ಬೇರೆ ಇದರಲ್ಲಿ ಬ್ಯುಸಿಯಾಗಿದ್ದೆ. ಅಂದ್ರೆ ನಮ್ಮ ಶ್ರೀಪಾದ್ ಭಟ್ರು ನಾನಿಲ್ಲಿ ನಿರ್ದಿಗಂತ ಮಾಡಿದಾಗ, ಹುಡುಗ ಇದನ್ನ ಸಿನಿಮಾ ನೋಡು, ಹೌದು ನಾನು ಕೇಳ್ತಿದ್ದೆ, ಬಟ್ ಆಗಲಿಲ್ಲ ನನಗೆ ಟೈಮ್ ಅಂದ್ರೆ, ಇಲ್ಲ ಒಂದ್ಸಲ ನೋಡೋಣ ಅಂದ್ರೆ ಇಲ್ಲೇ ತೊಗೊಂಡು ಬನ್ನಿ, ಇಲ್ಲೇ ಪ್ರೊಜೆಕ್ಟ್ ಮಾಡಿ ನೋಡೋಣ ಅಂತ ನಾನು ನಿರ್ದಿಗಂತ ತಂಡದವರು ಆ ಸಿನಿಮಾನ ನೋಡಿದ್ವಿ. ನಿಜ ಹೇಳಬೇಕು ಅಂದ್ರೆ ಆ ಸಿನಿಮಾ ಆದಮೇಲೆ ನಾನು 15-20 ನಿಮಿಷ ಯಾರ ಜೊತೆ ಮಾತಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಅಷ್ಟು ದುಃಖ ಒತ್ತರಿಸಿ ಬಂತು. ಯಾಕಂದ್ರೆ ಈ ಲಾಕ್ಡೌನ್ ಅನ್ನು ನೋಡಿದವನು ನಾನು, ಆ ರಸ್ತೆಗಳಲ್ಲಿ ನಡೆದ ಮಕ್ಕಳನ್ನು ನೋಡಿದವನು ನಾನು, ಜನರನ್ನು ನೋಡಿದವನು ನಾನು. ನಾವೆಲ್ಲರೂ ಒಂದು ಊರಿನಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ನಮ್ಮ ಇದ್ವಿ. ಸಿಂಪಲ್ ಎಕ್ಸಾಂಪಲ್, ಒಂದು ಹೋಟೆಲ್ ಹೋಗ್ತಿದ್ವಿ, ಅಲ್ಲೊಂದು ಚೈನೀಸ್ ಏನೋ ಆರ್ಡರ್ ಮಾಡ್ತಿದ್ವಿ. ಲಾಕ್ಡೌನ್ ಆದ ತಕ್ಷಣ ನಾವು ಮನೆಗೆ ಹೋಗ್ಬಿಟ್ವಿ. ಆದ್ರೆ ಆ ಚೈನೀಸ್ ರೆಸ್ಟೋರೆಂಟ್ ಹಿಂದ್ಗಡೆ ಅಥವಾ ಒಂದು ತಂದೂರಿ ರೆಸ್ಟೋರೆಂಟ್ ಹಿಂದ್ಗಡೆ ಕೆಲಸ ಮಾಡ್ತಿದ್ರು ಯಾರೋ ಬಿಹಾರ್ನವನು, ಇನ್ನಿಯಲ್ಲಿಯವನು, ಉತ್ತರ ಕರ್ನಾಟಕದವನು. ಅವ್ರು ಹೊರಗೆ ಬಂದು ನಿಂತಾಗ ಸಮುದಾಯ ಅವ್ರ ಜೊತೆ ಇರಲಿಲ್ಲ. ಅವ್ರಿಗೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಇಡೀ ಪ್ರಪಂಚ ಲಾಕ್ಡೌನ್ ಆಗ್ತಾ ಇದೆ, ಎಲ್ಲಿ ಹೋಗೋದು ಗೊತ್ತಿಲ್ಲ, ಹೋಗೋಕೆ ದಾರಿ ಗೊತ್ತಿಲ್ಲ, ಬಹಳ ದೂರ, ವೆಹಿಕಲ್ಗಳಿಲ್ಲ. ಒಂದು ಇಲಿಗಳಂತೆ ಹೆಂಗೆ ಬಿಲದಿಂದ ಹೊರಗಡೆ ಬಂದ್ರು ಇವರಿಷ್ಟು ಜನ ನಮ್ಮ ಮಧ್ಯದಲ್ಲಿ ನಮ್ಮ ಹಿಂದೆ ಇದ್ರು ಅನ್ನೋ ಕಲ್ಪನೆನೂ ನಮ್ಗಿರ್ಲಿಲ್ಲ. ಅವ್ರು ಹೇಗೆ ತಲುಪಿದ್ರು ಮನೇನ, ಏನ್ ಮಾಡಿದ್ರು ನಮ್ಗೆ ಗೊತ್ತೇ ಆಗಿಲ್ಲ. ಅಂದ್ರೆ ಇದು ರಾಜಕಾರಣ ಅಲ್ಲ, ಇದು ಬಹಳ ನೈಜ ಸ್ಥಿತಿ. ನಾವು ಲಾಕ್ಡೌನ್ ಅಲ್ಲಿ ನೋಡಿದ್ದು. ನಮ್ಮಲ್ಲಿ ದೊಡ್ಡ ದೊಡ್ಡ ರಾಜಕೀಯ ನಾಯಕರುಗಳು ಬರ್ತಾರೆ, ಯಾವುದೇ ಅವರಾಗ್ಲಿ ಅವ್ರ ಮೀಟಿಂಗ್ಗಳಿಗೆ ಲಾರಿಗಳ ಬಸ್ಗಳು ತಗೊಂಡ್ಬರ್ತಾರೆ, ಬಸ್ನಲ್ಲಿ ಜನರನ್ನ ಕರ್ಕೊಂಡು ಬರ್ತಾರೆ, ಬಸ್ನಲ್ಲಿ ಕರ್ಕೊಂಡ್ಬಂದು ಓಟ್ ಹಾಕಿಸ್ತಾರೆ, ಫಂಕ್ಷನ್ ಕರ್ಕೊಂಡು ಬರ್ತಾರೆ. ಲಾಕ್ಡೌನ್ ಆದಾಗ ಒಬ್ಬರು ಕೂಡ ಒಂದು ಲಾರಿನೋ ಒಂದು ಬಸ್ ತಗೊಂಡು ಇವ್ರನ್ನ ಮನೆ ತರಿಸೋ ಯೋಚನೆ ಮಾಡಲಿಲ್ಲ. ಎಷ್ಟು ಜನಕ್ಕೆ ಆಧಾರ್ ಕಾರ್ಡ್ ಇದೆಯಾ, ವೋಟಿಂಗ್ ರೈಟ್ ಇದೆಯಾ, ಯಾವ ಊರಿನವರು, ನಮ್ಮ ಮಕ್ಕಳೇ ತಾನೆ. ಈ ನೋವು ಕೊನೆಗೂ ಹೆಂಗೋ ಸುಧಾರಿಸ್ಕೊಂಡ್ವಿ, ಹೊರಗಡೆ ಬಂದ್ವಿ ಅಂದಾದ್ಮೇಲೆ ಮರ್ತು ಬಿಡ್ತಿದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಯಾವಾಗಲೂ ಅಷ್ಟೇ ಕೆಲವು ನೋವುಗಳಿದೆಯಲ್ಲ, ಅದನ್ನು ನಾವು ಮರೀಲೇಬಾರದು. Some wounds are deeper than flesh ಅಂತಾರೆ. ಅದು ನಮ್ಮನ್ನು ಕಾಡಬೇಕು, ಮತ್ತೆ ಮತ್ತೆ ನೆನಪಾಗಬೇಕು. ಮತ್ತೆ ಇಲ್ಲಿ ನಮಗೆ ಯಾವುದೋ ಒಂದು ರಾಜಕಾರಣವೋ ಅಥವಾ ಒಂದು ಸರ್ಕಾರವೋ ಅಥವಾ ಒಂದು ಕೋವಿಡ್ ಅನ್ನೋ ಒಂದು ಸಾಂಕ್ರಾಮಿಕ ರೋಗ ಅಲ್ಲ ಮುಖ್ಯ, ನಾವೇನಾಗಿದ್ದೀವಿ. ಇನ್ನೊಬ್ಬರು ನೋವು ಅರ್ಥವಾಗದೇ ಇರುವಂತಹ ನಮ್ಮ ನಮ್ಮ ಬದುಕಿನಲ್ಲೇ ಮುಳುಗಿ ಹೋಗಿದೆ, ಇನ್ನೊಬ್ಬರು ನಮ್ಮ ಕಣ್ಣು ಕಾಣಿಸ್ತಿಲ್ವಲ್ಲ, ಇದು ಹೊರಗಡೆ ಬಂತು. ಇದು ನಾಚಿಕೆಯಿಂದ ತಲೆ ತಗ್ಗಿಸ್ಕೊಳ್ಬೇಕಾದ ವಿಷಯ. ಈ ನೋವು ಮತ್ತೆ ಮತ್ತೆ ನಮ್ಮನ್ನ ಕಾಡಬೇಕು.
ಆ ಥರದ ಒಂದು ನೋವು ಧನಂಜಯ ಹೇಳಿದ ಹಾಗೆ ನಾವು ಟಿವಿಗಳಲ್ಲಿ ನೋಡಿದ್ವಿ, ಒಂದು ಸುದ್ದಿಯಾಗಿ ನೋಡಿದ್ವಿ. ಆದ್ರೆ ಈ ನೋವನ್ನ ದಾಖಲೆ ಮಾಡಬೇಕು, ಇದನ್ನ ಡಾಕ್ಯುಮೆಂಟ್ ಮಾಡಬೇಕು, ನಮ್ಮ ಮಧ್ಯೆ ನಡೆದಂತಹ ಈ ದಾರುಣವನ್ನು ನಾವೆಲ್ಲರೂ ಡಾಕ್ಯುಮೆಂಟ್ ಮಾಡಬೇಕು ಅಂತ. ನಾವೆಲ್ಲ ದೊಡ್ಡ ದೊಡ್ಡವರಿದ್ದೀವಿ, ಪ್ರತಿಭಾವಂತರಿದ್ದೀವಿ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತೀವಿ. ಒಂದು 20-21 ವರ್ಷದ ಹುಡುಗನಿಗೆ ಅನಿಸಿದೆಯಲ್ಲ, ಅದು ತುಂಬಾ ಒಂದು ನಂಬಿಕೆಯನ್ನ, ಹೋಪನ್ನ, ಮನುಷ್ಯತ್ವದ ಬಗ್ಗೆ, ಮಾನವೀಯತೆ ಬಗ್ಗೆ ಕಾಳಜಿ ಇರುವಂತಹ ಒಂದು ಮನಸ್ಸು ಮಾತ್ರ ಇದ್ರ ಒಂದು ಸಿನಿಮಾ ನಾನು ಮಾಡಬೇಕು ನನ್ನ ಬದುಕಿನಲ್ಲಿ ಅಂತ ನಿರ್ಧಾರ ಮಾಡಕ್ಕೆ ಸಾಧ್ಯ. ಹೀಗಾಗಿ ಈ ಸಿನಿಮಾ ಯಾಕೆ ರಿಲೀಸ್ ಕಾಣ್ತಿಲ್ಲ, ಏನಾಗ್ತದೆ ನನಗೆ ಗೊತ್ತಿಲ್ಲ ಸರ್, ನಾನು ಡಾಕ್ಯುಮೆಂಟ್ ಮಾಡ್ಬಿಟ್ಟಿದ್ದೀನಿ. ಒಂದು ಚಿತ್ರೋತ್ಸವದಲ್ಲಿ ಬಂದ ಎಲ್ಲ ಒಳ್ಳೆ ಸಿನಿಮಾ ಅಂತ ಇದ್ದಾರೆ, ಜನರಿಗೆ ಹೇಗೆ ತಲುಪಬೇಕು ಅಂದಾಗ ಎಲ್ಲೋ ಒಂದು ಕಡೆ ಇದನ್ನ ನಾನು ಮಾಡೋಕ್ಕಾಗಲಿಲ್ಲ, ಹಾಗಂತ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಸೊ ಇಡೀ ನಿರ್ದಿಗಂತ ಬಳಗ ಕೂತ್ಕೊಂಡ್ವಿ, ಮಾತಾಡಿದ್ವಿ, ನಾವು ಈ ಸಿನಿಮಾಗೆ ಬೆಂಬಲವಾಗಿರೋಣ, ಹಾಗಾದ್ರೂ ನಮ್ಮ ಪಾಪ ಅಂತ ತೊಳ್ಕೊಳ್ಳೋಣ ಅಂತ, ಹಾಗಾದ್ರೂ ನಮ್ಮ ಮನಸ್ಸಾಕ್ಷಿಗೆ ಉತ್ತರ ಕಂಡುಕೊಳ್ಳೋಣ ಅಂತ ಆ ಸಿನಿಮಾಗೆ ಅಂದ್ರೆ ನಾವು ರಿಲೀಸ್ ಮಾಡೋಣ ಅಂತ ನಿಂತ್ವಿ. ಇದ್ರದೊಂದು ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ನಾನು ಧನಂಜಯನಿಗೆ ಫೋನ್ ಮಾಡಿದಾಗಲಿ ಅಥವಾ ಪವನಿಗೆ ಫೋನ್ ಮಾಡಿದಾಗ ಅವರು ಕೂಡ ದೊಡ್ಡ ಮನಸ್ಸಿನಿಂದ, ಇಲ್ಲ ನೀವು ಇದ್ರ ಜೊತೆ ನಾವು ನಿಲ್ತೀವಿ, ಇವತ್ತು ಬಹಳಷ್ಟು ಜನ ಬರ್ತಾ ಬರ್ತಾ ಬಹಳಷ್ಟು ಜನ ಈ ಸಿನಿಮಾ ಬಂದು ನಿಲ್ತಾ ಇದ್ದಾರೆ. ಅಂದ್ರೆ ಎಲ್ಲರಲ್ಲೂ ಈ ಥರದ ಒಂದು ಯೋಚನೆ ಇರುವ ನಮ್ಮ ಪ್ರತಿಭೆ, ನಮ್ಮ ಹುಡುಗ, ಅವನ ಬದುಕಿನ ಬಗ್ಗೆ, ಅವನ ಕರಿಯರ್ ಅಲ್ಲ, ಬಟ್ ಈ ಥರದ ಒಂದು ಕಥೆಯಿಂದ ನಮ್ಮನ್ನ ನಾನು ಗುರುತಿಸ್ಕೊಳ್ಳಬೇಕು, ಈ ಥರದ ಸೂಕ್ಷ್ಮತೆಯಿಂದ ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ನಿರ್ಧಾರನೇ ಬಹಳ ದೊಡ್ಡ ನಿರ್ಧಾರ, ಬಹಳ ಆರೋಗ್ಯಕರವಾದ ಒಂದು ನಿರ್ಧಾರ. ಈ ಗಾಯ, ಈ ನೋವು ಒಂದು 10 ಜನ ನೋಡ್ಬೇಕು. ಇದು ಒಂದು ಸಿನಿಮಾ ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಮನರಂಜನೆ ಅಷ್ಟೇ ಅಲ್ಲ. ನಾವು ನಮ್ಮ ಚಾಪೆ ಕೆಳಗೆ ಸುಮ್ಮನೆ ಗುಡಿಸ್ಕೊಂಡು ಕೂತ್ಕೊಂಡ್ರೆ ಕಸ ಅಲ್ಲೇ ಇರುತ್ತೆ. ಅದ್ರ ಬಗ್ಗೆ ನಾವು ತಿಳ್ಕೊಂಡು ಇನ್ನೊಂದಷ್ಟು ಸೂಕ್ಷ್ಮವಾಗೋದಕ್ಕೆ, ಇನ್ನೊಂದಷ್ಟು ಮಾನವೀಯತೆಯ ದೃಷ್ಟಿಯಿಂದ ನಮ್ಮ ವಿಶ್ವಮಾನವರಾಗೋದಕ್ಕೆ ನಮ್ಮ ಕುವೆಂಪು ಅವರು ಹೇಳೋ ಹಾಗೆ ನಾವು ಪ್ರಯತ್ನ ಮಾಡಲಿಕ್ಕೆ ಬಹಳ ದೊಡ್ಡ ಕೆಲಸ ಅನಿಸುತ್ತೆ. ಅದಕ್ಕಾಗಿ ನಿರ್ದಿಗಂತ ಈ ಸಿನಿಮಾವನ್ನ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ನೀವು ಓದೋರು, ತಿಳಿದವರು, ಹತ್ತು ಹಲವಾರು ಸಿನಿಮಾಗಳನ್ನು ನೋಡೋರು. ಇದು ಜನರಿಗೆ ಹೋಗಬೇಕು ಅಂದರೆ ಮಾಧ್ಯಮಗಳ ಮೂಲಕ ನಮ್ಮೆಲ್ಲರ ಜವಾಬ್ದಾರಿ ಅನ್ಕೊಂಡು ನಾವು ಪ್ರೀತಿಯಿಂದ ಈ ಯುವ ತಂಡವನ್ನ, ಈ ಹುಡುಗರನ್ನ, ಇವರ ಪ್ರಯತ್ನವನ್ನ, ಇವರ ತುಂಬಾ ಆರೋಗ್ಯಪೂರ್ಣವಾದ ಗ್ರಹಿಕೆಯನ್ನ, ಚಿಂತನೆಯನ್ನ ಜನರಿಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ಆ ಜವಾಬ್ದಾರಿ ನಿಮಿತ್ತ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. Photo ಸಿನಿಮಾ ಈಗ ನಿಮ್ಮ ಜೊತೆ ಇದೆ, ನಿಮ್ಮ ಕೈನಲ್ಲಿದೆ. ಇದನ್ನು ಎಷ್ಟು ಬೆಳೆಸ್ತೀರಿ, ಎಷ್ಟು ಜನರಿಗೆ ಇದನ್ನು ಹಂಚ್ತೀರಿ, ಎಷ್ಟು ಮಟ್ಟಿಗೆ ಇದನ್ನ ಜನರಿಗೆ ತಗೊಂಡು ಹೋಗ್ತೀರಿ. ಬರಲಿ ಸಿನಿಮಾ ನೋಡ್ಲಿ, ಆಮೇಲೆ ಜನರ ನಿರ್ಧಾರ. ಈ ಮಾತುಗಳು ನಿಮ್ಗಷ್ಟೇ ಹೇಳ್ತಿಲ್ಲ, ಧನಂಜಯನಾಗ್ಲಿ, ನಾನಾಗ್ಲಿ, ಜೋಗಿ ಆಗ್ಲಿ, ಪವನ್ ಆಗ್ಲಿ, ಈ ಮಾಧ್ಯಮಗಳ ಮೂಲಕ ನೋಡುವ ಪ್ರೇಕ್ಷಕರಿಗೂ ಹೇಳ್ತಾ ಇದೀವಿ ನಾವು. ನಮ್ಮ ಮಣ್ಣಿನ ನಮ್ಮ ಯಂಗ್ಸ್ಟರ್ಸ್ ಏನಾಗ್ತಿದ್ದಾರೆ ಅಂತ ಕೇಳ್ತಿದ್ರೆ ಈ ಥರದ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕನ್ನಡದಲ್ಲಿ ನಾವು ಡೇರ್ ಮುಸ್ತಫಾ ಅಂತ ಆಗ್ಲಿ, ಇನ್ನೊಂದು ಸಿನಿಮಾ ಆಗ್ಲಿ, ಯಂಗ್ ಫೆಲೋಸ್, ಹೊಸ ರೀತಿಯ ಸಿನಿಮಾ, ಹೊಸ ಆಲೋಚನೆಗಳು, ಅವ್ರಿಗೆ ಯಾವ ಥರದ ಕಥೆಗಳನ್ನು ನೋಡ್ತಾ ಇದ್ದಾರೆ, ಅವ್ರು ಯಾವುದನ್ನು ನೋಡ್ತಾ ಇದ್ದಾರೆ. ಶಾಂತಿಯ ತೋಟ ಬೇಕು ಅಂತ ಅವ್ನು ಹೇಳ್ತಾ ಇದ್ದಾನೆ ಶಶಾಂಕು, ಈ ಹುಡುಗ ಈ ನೋವನ್ನು ನಾವು ಮರಿಬಾರ್ದು, ಇದನ್ನು ದಾಖಲಿಸ್ಕೋಬೇಕು, ಇದರಿಂದ ನಾವು ಕಲಿಯೋದು ಬಹಳ ಇದೆ, ನಮಗೂ ಇದು ನೋವಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಥರದ ಆರೋಗ್ಯಪೂರ್ವಕ ಮನಸ್ಸುಗಳು ಯೋಚನೆ ಮಾಡ್ತಾ ಇವೆ. ಇದನ್ನು ಮನೋರಂಜನೆ ಅಷ್ಟೇ ಅಲ್ಲದೆ ಮುಂದಿನ ಬೇರೆ ಬೇರೆ ನಿರ್ದೇಶಕರುಗಳು ಕೂಡ ಈ ಥರದ ಯೋಚನೆಯನ್ನ ಮಾಡೋದಕ್ಕೆ ಹಿಂಬಾಗಿ ಉತ್ಸಾಹವನ್ನು ಕುರಿತವಾಗಿ ನಾವು ಅವರಿಗೆ ಉತ್ಸಾಹವನ್ನ ಬೆನ್ನು ತಟ್ಟಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಸಿನಿಮಾವನ್ನ ಬೆಳೆಸೋದು, ಉಳಿಸೋದು, ಈ ಥರದ ಪ್ರತಿಭೆಗಳಿಗೆ ನೀವು ಉತ್ಸಾಹ ಕೊಡೋದು ಮಾಧ್ಯಮದವರ, ಸಿನಿಮಾ ರಂಗಕ್ಕೆ ನಮ್ಮದಷ್ಟೇ ಅಲ್ಲ, ಪ್ರೇಕ್ಷಕರದ್ದು ಕೂಡ ಅಂತ ಹೇಳ್ತಾ ನಿಮ್ಮಲ್ಲಿ ಏನಾದ್ರು ಪ್ರಶ್ನೆಗಳಿದ್ರೆ ಉತ್ತರ ಕೊಡಲಿಕ್ಕೆ ಇದ್ದೇವೆ. Thank you.
ಯಾವಾಗ ಬಿಡುಗಡೆ ಮಾಡಬೇಕು ಅಂತ?